ನೀಡೋ ಶಿವ ನೀಡದಿರೂ ಶಿವ ಬಾಗುವುದು ನನ್ನ ಕಾಯ. ಸರಿ ಕೊರುಂಡ ಸರಿ ದೇವರಿಗೆ ನಮ ಪೂಜೆ ಮಲ್ಪೊಡು. ನೀಡದಿರು ಶಿವ ಆಂಡಲ ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ ನನ್ನ ಕಾಯ ಪಂಡದಾಯ್ತ ಅರ್ಥ. ಸತ್ಯನಾರಾಯಣ ದೇವೆರ್ನ ಒಂಜಿ ಭಜನೆ ಉಂಡು ನಮ್ಮ ಪಣ್ಪ. ಕಾಪಾಡು ಶ್ರೀ ಸತ್ಯನಾರಾಯಣ ಪಾವನ ಚರಣ ಪನ್ನಗ ಶಯನ ಮನವೆಂಬ ಮಂಟಪ ಬೆಳಕಾಗಿದೆ ಹರಿನಾಮದ ಮಂತ್ರವೇ ತುಂಬಿದೆ ಅಂಚ ಪಣೋಂದು ಪೋಪೇರು ಐಟೊಂಜಿ ಪ್ರಾರ್ಥನೆ ಉಂಡು. ಧನ ಕನಕ ಬೇಕೆಂದು ನಾ ಕೇಳೇನು. ನಮದಾದ ನಟ್ಟೋನ್ವನ ಅವು ಬೋಡ್ಜಿಂದ ಪನೊಂದುಂಡು ಈ ಭಜನೆಡ್. ಧನ ಕನಕ ಬೇಕೆಂದು ನಾ ಕೇಳೇನು. ಅಯ್ಯಪ್ಪ ಸ್ವಾಮಿ ಭಜನೆ ತುಲೆ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ, ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ. ಒಂದು ಓಲ ಬೋಡ್ ಬೊಡ್ಚಿಗೆ ಭಕ್ತಗ ನಮ ಒಯ್ನ ನಟ್ಟೋನುವನ ಅವು ಓಲ ಬೋಡ್ಚಿಯಿಂದ ಪನೊಂದುಲ್ಲೆ ಮುಲ್ಪ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ, ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ. ಬುಕ್ಕ ದಾದಬೋಡು ಪಂಡ ಧನ ಕನಕ ಬೇಕೆಂದು ನಾ ಕೇಳೆನು, ಐನ ಬದಲು ಎಂದೆಂದು ನೀನಿಲ್ಲಿ ಸ್ಥಿರವಾಗಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ನಮ್ಮ ಒಟ್ಟುಗು ನಮ್ಮ ದೇವೆರು ಬೋಡು, ನಮ್ಮ ಇಲ್ಲಾಲ್ದ ಉಲೈ ದೇವೆರು ಬೋಡು, ಒಂದು ನಮ್ಮ ಆಸೆ ಆ ಒಡುಗೆ. ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ, ಕಿವಿಗಳಲ್ಲಿ ನಿನ್ನ ಕೀರ್ತಿ ತುಂಬಿಕೊಳ್ಳಲಿ, ಉಸಿರು ಉಸಿರಿನಲ್ಲೂ ನಿನ್ನ ನಾಮ ತುಂಬಿಕೊಳ್ಳಲಿ. ಸಿರಿಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ, ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ. ಐನ ಬದಲು ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ. ಆ ಭಕ್ತ ಪ್ರಹ್ಲಾದೆ ಆಯನ ಅಪ್ಪ ರಕ್ಕಸೆ ಕೇಂಡೆ ಒಲ್ಲೆ ನಿನ್ನ ಶ್ರೀಹರಿ ಅಲ್ಪೋಲೆನ ಉಳ್ಳೆ ಮುಲ್ಪ ಉಳ್ಳೆ ಲೊಟ್ಟೆ ಪಂಡೆ ನಾಯೇ ಅತ್ ತೋಜಿಯೇರಾರೆಗ್ ಆ ಪ್ರಹ್ಲಾದಗ ದೇವಿರು ತೋಜಿಯರು ಅಲ್ಪ ಮುಲ್ಪ ಕಂಬಡು ಮಾಂತ ದಿಕ್ಕಡಲ ದೇವಿರು ತೋಜೊಂದುಲ್ಲೇರು. ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ ಪಂಡ ಇಂಚ ಓಲು ತುಂಡಲ ಶ್ರೀಹರಿಪಾದ.
ಭಕ್ತ ಕನಕಗ ಗುರುಕ್ಲು ಪಂಡೇರು ವ್ಯಾಸರಾಯರು ಒಂಜೊಂಜಿ ಪರಂದನು ಕೊರತು ಕನಕಗಲ ಆಯನ ಒಟ್ಟುಗು ಕಲ್ತೋಂದಿತ್ತು ನಂಚಿನ ಜೋಕ್ಲಿಗೆ ಮಾಂತೇರಗ್ಲ ಒಂಜೊಂಜಿ ಪರಂದನು ಕೊರದು ಏರ್ಲಾ ಇಜ್ಜ ಅಂದನ ಜಾಗೆಡು ಪೋದು ತಿಂದದ ಬಲೆ ಪಂಡೇರು. ಮಾಂತೆರ್ಲ ಪೋಯೇರು, ಮಾಂತೆರ್ಲ ತಿಂದದ ಬತ್ತೇರು, ಏರ್ಲ ಇಜ್ಜಾಂದನ ಜಾಗೆನ ತೂದು ನಾಡದು ತಿಂದದ ಬತ್ತೇರು. ಆಂಡ ಭಕ್ತ ಕನಕ ದಾಸೆ ಮಂತ್ರ ಅಂಚನೇ ಬತ್ತೇರು. ಆರ್ನ ಕೈಟು ಕೊರ್ನಂಚಿನ ಪರಂದು ಅಂಚನೆ ಇತ್ತಂಡ ತೂದು ವ್ಯಾಸರಾಯರು ಗುರುಕ್ಲು ಕೇಂಡಿರು ಅತ್ತ ಮಾರಯ್ಯ ಪೂರೆರ್ಲ ತಿಂದದು ಬತ್ತೇರು, ಈ ಅಂಚನೆ ಪತೊಂದು ಬತ್ತ ಅತ್ತ. ಅಪ್ಪಕ ಕನಕದಾಸೇರು ಪಂಡೇರು ದಾದ ಮಲ್ಪೊಡು ಗುರುಕ್ಲೆ ಈರು ಪಂಡರು ಏರ್ಲಾ ಇಜ್ಜಾಂದಿನ ಜಾಗೆಡ ಪೋದು ತಿಂದದ ಬಲೆ ಪಂಡದು. ಆಂಡ ಓಲು ತುಂಡಲ ಎಂಕ್ ಕಾಗಿ ನೆಲೆಯಾದಿ ಕೇಶವ ರಾಯನ ದರ್ಶನ ಪುಂಡು ಸ್ವಾಮಿ ಗುರುಕ್ಲೆ, ಓಲು ತುಂಡಲ ಎನ್ನ ಶ್ರೀಹರಿ ಎನ್ನ ಕೇಶವ ಎನ್ನ ಶ್ರೀಮನ್ನಾರಾಯಣ ಕಂಗಳಲ್ಲಿ ಚರಣ ದಿಂಜಿಂದಾಂಡ ಈ ಅನುಭವ ಎರ ಸಾಧ್ಯ. ಒಂದೇನು ಮುಲ್ಪ ಪ್ರಾರ್ಥನೆ ಮಲ್ತೊಂದುಲ್ಲೇರು, ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ, ಕಿವಿಗಳಲ್ಲಿ ನಿನ್ನ ಕೀರ್ತಿ ತುಂಬಿಕೊಳ್ಳಲಿ, ಉಸಿರು ಉಸಿರಿನಲ್ಲೂ ನಿನ್ನ ನಾಮ ತುಂಬಿಕೊಳ್ಳಲಿ. ನೀಡು ಶಿವ ನೀಡದಿರು ಶಿವ, ಈ ಕೊರಂಡಲ ಈ ಕೊರಾಂದೆ ಇತ್ತಂಡಲ ಯಾನ ನಿನ್ನ ಪಾದೊಲೆಗೆ ಶರಣು. ಐನ ಬುಡುಂಡ ಎಂಕ್ಲು ಎಂಕ್ ಬೇತೆ ಗತಿ ಇಜ್ಜಿ ಸ್ವಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಮಾಂ ಪುರುಷೋತ್ತಮ ಪಂಡೇರು. ಬೇತೆ ಗತಿಯೇ ಇಜ್ಜಿ ಎಂಕಂದ್. ಒಂದೇನ ಅರ್ಥದಾಯ್ತಾ? ಒಂಜಿ ತುಳುಟ್ಟೊಂಜಿ ಕಟೀಲ್ದಪ್ಪೆ ದುರ್ಗೆ ಸಂಬಂಧ ಒಂಜಿ ಭಜನೆ ಉಂಡು. ಆ ಭಜನೆಡ್ ಆ ಭಕ್ತೆ ಪಣ್ಪೆ ಬಂಗಾರ ಬೊರ್ಚಿಯಪ್ಪೆ ಎಂಕು ದುರ್ಗೆ ಕೇಳ್ತಾರ ಭಜನೆನು? ಬಾರಿ ಶೋಕುತ ಭಜನೆ. ಬಂಗಾರ ಬೊರ್ಚಿಯಪ್ಪೆ ನಮ್ಮ ಪೂರ ನಟ್ಟೋನು ಒಂದೇನು ಪ್ರಾರ್ಥನೆ ಅಣ್ಣರೆ ಪ್ರಾರ್ಥನೆ ಮಲ್ಪುಲೆ ಆಂಡ ಈ ಭಜನೆಡ್ ಬಂಗಾರ ಬೊರ್ಚಿಯಪ್ಪೆ ಎಂಕು ದುರ್ಗೆ ಈರೆ ಸಿಂಗಾರ ಮಲ್ಪಿಪು ಯಾನೇ ಆಪೆ, ನಂದಿನಿದ ನೀರೇ ಆತ ಪರ್ಪಿಯಾಸೆ, ಈರೆ ಭಕ್ತೇರೇನ ಪಾದದ ಧೂಳೆ ಆತ ಉಪ್ಪಿಯಾಸೆ. ಒಂದು ಪೂರ ಪಣ್ ಬರ್ಪುಂಡ ಭಜನೆಡ್ ಒಂದು ದಾಯ್ತ ಪಂಡ ಪ್ರೀತಿ, ಭಕ್ತಿ ಪಂಡ ಬೇತೆ ದಾಲತ್ ಪ್ರೀತಿ.